Good evening friends, ನಿಮ್ಮ ಸ್ನೇಹ ಸಂಗಮ ಚಾನಲ್ಗೆ ನನ್ನ ಸ್ನೇಹ ಬಳಗಕ್ಕೆಲ್ಲ ತುಂಬ ಹೃದಯದ ಸ್ವಾಗತ. ಈಗ ಈ ವ್ಲಾಗ್ ಸ್ಟಾರ್ಟ್ ಆಗ್ತಾ ಇರೋದು ನಿನ್ನೆ ಅಂತಂದರೆ ಶುಕ್ರವಾರ ಸಂಜೆ 7 ಗಂಟೆಯಿಂದ ಸ್ಟಾರ್ಟ್ ಆಗಿದೆ. ನೀವೀಗ ನಾನು ಏನು ನೋಡ್ತಾ ಇದ್ದೀರಿ ಅದು ತುಮಕೂರಲ್ಲಿರುವಂತಹ MG road, ಅದು ಒಂಥರ ಕಮರ್ಷಿಯಲ್ ಸ್ಟ್ರೀಟ್ ಅಂತ ಹೇಳ್ಬೋದು. ನಂಗೆ ಸ್ವಲ್ಪ ಐಬ್ರೋ ಮಾಡಿಸ್ಕೊಳ್ಳೋದಿತ್ತು, ಹಾಗಾಗಿ ಹೋದೆ. ಮತ್ತು ಇನ್ನೂ ಕೆಲವೊಂದು ಕೆಲಸಗಳಿತ್ತು. ನೋಡಿ, ಆ ರೀತಿಯಲ್ಲಿ ತುಂಬ ಎಲ್ಲ ಬಟ್ಟೆ ಅಂಗಡಿಗಳು, ಕರ್ಟನ್ಸ್ ಎಲ್ಲರೂ ಇತ್ತು. ಹಾಗೆ ನಡ್ಕೊಂಡು ಹೋಗ್ತಿದ್ನಲ್ಲ, ಹಾಗೆ ಅದನ್ನು ವಿಡಿಯೋ ಮಾಡ್ಕೊಳ್ತಾ ಬಂದೆ. ಈ ಥರ ಎಲ್ಲನೂ ಡೆಕೋರೇಟಿವ್ ಐಟಮ್ಸ್ ಮತ್ತು ಗಿಫ್ಟ್ ಐಟಮ್ಸ್ ಎಲ್ಲನೂ ಕೂಡ ತುಂಬ ಚೆನ್ನಾಗಿದೆ. ಆ ಸ್ಟ್ರೀಟ್ನಲ್ಲಿ ನಮಗೇನು ಬೇಕೋ ಎಲ್ಲ ಶಾಪಿಂಗ್ ಮಾಡ್ಕೊಳ್ಳೋದಕ್ಕೆ ಬರೋದಕ್ಕೆ ಅವಕಾಶ ಇದೆ. ಮುಖ್ಯವಾಗಿ ನಾನು MG ರೋಡ್ಗೆ ಹೋಗಿದ್ದ ಕಾರಣ ಅಂತಂದರೆ ಅಮ್ಮಗೆ ಒಂದು ಅಲಾರಾಮ್ ಕ್ಲಾಕ್ ಬೇಕು ಅಂತ ಹೇಳಿದ್ಲು, ಮತ್ತು ಅವಳಿಗೆ ಇನ್ನೊಂದು ಟೋಪಿ ಬೇಕು ಅಂತ. ಆ ಕಡೆ ತುಂಬ ಧರ್ಮಸ್ಥಳ ಆ ಕಡೆ ಎಲ್ಲ ತುಂಬ ಮಳೆ ಬರ್ತಾ ಇದೆಯಲ್ಲ, ಹಾಗಾಗಿ ತುಂಬ ಚಳಿ ಇದೆ. ಹಾಗಾಗಿ ಒಂದು ಟೋಪಿ ಬೇಕು ನನಗೆ ಕಿವಿ ಮುಚ್ಕೊಳ್ಳೋ ಅಂಥದ್ದು ಅಂತ ಹೇಳಿ ಫೋನ್ ಮಾಡಿ ಹೇಳಿದ್ಲು. ಹಾಗಾಗಿ ಅವೆರಡು ತೊಗೊಂಡು ಬರೋಣ ಅಂತ ಹೇಳಿ ನಾನು ಮತ್ತು ಯಜಮಾನ್ರು ಬಂದಿದ್ದೀವಿ. ಹೋಗ್ತಾ ಹಾಗೆ ಏನೇನು ಚೆನ್ನಾಗಿ ಕಾಣಿಸ್ತು ಎಲ್ಲನೂ ಹಾಗೆ ವೀಡಿಯೋ ಮಾಡ್ಕೊಳ್ತಾ ಹೋಗ್ತಿದ್ದೀನಿ. ಎಲ್ಲರೂ ನನ್ನ ನೋಡ್ತಾಯಿದ್ರು, ಯಾಕೆ ಅಮ್ಮ ಹೀಗೆ ಮೊಬೈಲ್ ಇಟ್ಕೊಂಡು ಎಲ್ಲ ವೀಡಿಯೋ ಮಾಡ್ಕೊತಿದ್ದಾರೆ ಅಂತ ಹೇಳಿ. ಆದರೂ ನಿಮ್ಗೆ ತೋರಿಸ್ಬೇಕು ಅನ್ನೋಂಥ ಆಸೆಯಿಂದ ನಾನು ವೀಡಿಯೋ ಮಾಡಿಕೊಂಡೆ. ನೋಡಿರ್ತೀರಿ ಎಲ್ಲರೂ, ಆದ್ರೂ ಇನ್ನೊಂದು ಸರಿ ವೀಡಿಯೋದಲ್ಲಿ ಕಾಣಲಿ ಅಂತ ಹೇಳಿ ಅಷ್ಟೇ.
Oh my God.
ನೋಡಿ, ಡ್ರೆಸ್ ಎಷ್ಟು ಚೆನ್ನಾಗಿದೆ ಅಲ್ವಾ, ಮಕ್ಕಳಿಗೆ ತುಂಬ ಚೆನ್ನಾಗಿ ಅನ್ನಿಸ್ತು. ಹಾಗಾಗಿ ಇದನ್ನು ಕೂಡ ತೆಕ್ಕೊಂಡೆ. ಕಲರ್ ತುಂಬ ಇಷ್ಟ ಆಯಿತು ನನಗೆ. ಹಾಗೆ ಬರ್ತಾ ನೋಡಿ, ಇದು ಹಟ್ಟು ತುಮಕೂರಲ್ಲಿ MG ರೋಡಲ್ಲಿರೋದು ಒಂದು ಒಳ್ಳೆ ರೆಸ್ಟೋರೆಂಟ್ ಅದು. ಬೇಕಂದರೆ ಒಂದು ಸರಿ ಅದ್ರದ್ದು ರಿವ್ಯೂ ಕೂಡ ಹಾಕೋಣ, ಫುಡ್ ರಿವ್ಯೂ. ಮತ್ತು ಹಾಗೆ ನಾನು ಹೇಳಿದ್ನಲ್ಲ ಅಲಾರಾಮ್ ಕ್ಲಾಕ್ ಬೇಕು ಅಂತ ಹೇಳಿ ಒಂದು ಗಡಿಯಾರದ ಅಂಗಡಿಗೆ ಹೋಗಿ ಅಲಾರಾಮ್ ಕ್ಲಾಕ್ ಕೂಡ ಕೊಂಡ್ಕೊಂಡ್ವಿ. ಒಂದು ಪುಟ್ಟದಾಗಿರೋ ಅಂಥದ್ದು, ಹಾಸ್ಟೆಲಲ್ಲಿ ಇಟ್ಕೊಳ್ಳೋಕೆ ಏನು ದೊಡ್ಡದೇನು ಬೇಡ ಅಲ್ವಾ, ಹಾಗಾಗಿ ಒಂದು ಪುಟ್ಟ ಅಲಾರಾಮ್ ಕ್ಲಾಕ್ನ ಕೂಡ ತೊಗೊಂಡ್ವಿ. ಹಾಗೆಯೇ ಅಲ್ಲೆಲ್ಲ ಎಷ್ಟು ಈ ಕ್ಲಾಕೆಲ್ಲ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿತ್ತಲ್ಲ, ಹಾಗೆ ಅಲ್ಲೂ ಒಂದು ವೀಡಿಯೋನ ಮಾಡಿಕೊಂಡೆ. ನೋಡಿ, ಸಾಮಾನ್ಯವಾಗಿ ನಾವು ಇದೇ ಅಂಗಡಿಗೆ ಬರ್ತೀವಿ, ಏನೇ ಗಡಿಯಾರಗಳೆಲ್ಲ ಬೇಕು ಅಂದರೂ ಇಲ್ಲೇ ಬಂದು ತೊಗೊಳ್ತೀವಿ. ಒಂದು ಪುಟ್ಟ ಅಲಾರಾಮ್ ಕ್ಲಾಕ್ನ ಕೂಡ ತೊಗೊಂಡ್ವಿ. ಅಲ್ಲಿಂದ ಹೊರಟು ಮತ್ತು ಅಮ್ಮುಗೆ ಟೋಪಿ ತೊಗೊಳ್ಳೋಣ ಅಂತ ಹೇಳಿ ನೋಡಿದ್ವಿ. ಎಲ್ಲೂ ಅಷ್ಟು ಒಂದೇ ಒಂದು ಅಂಗಡಿನಲ್ಲಿ ಮಾತ್ರ ಸಿಕ್ತು. ನೋಡಿ, ಈ ಥರ ಟೋಪಿ ದೊಡ್ಡ ಮಕ್ಕಳು ಕೂಡ ಹಾಕ್ಕೊಳ್ಳೋ ಅಂಥದ್ದು. ನೋಡಿಬಿಟ್ಟು ಯಾವ್ದು ತೊಗೊಳ್ಳೋದು ಅಂತ ಹೇಳಿ ಬ್ಲ್ಯಾಕ್ ಮತ್ತು ಇದನ್ನ ಎರಡನ್ನು ಚೂಸ್ ಮಾಡಿದೆ. ಹಸ್ಬೆಂಡ್ ಬ್ಲ್ಯಾಕ್ ಬೇಡ, ಇದನ್ನೇ ತೊಗೊಳ್ಳಿ, ಮರೂನ್ ಕಲರ್ ತೊಗೊಳ್ಳಿ ಅಂತ ಹೇಳಿದ್ರು. ಸೊ ಮರೂನ್ ಕಲರ್ ಟೋಪಿ ತೊಗೊಂಡು ಅಲ್ಲಿಂದ ನಾವು ಮತ್ತೆ ಈಗ ಇನ್ನೊಂದು ಪ್ಲೇಸ್ಗೆ ಹೋಗಬೇಕು ಫ್ರೆಂಡ್ಸ್. ಏನು ಅಂತಂದರೆ ಕಲ್ಕಿ ಮೂವಿ ರಿಲೀಸ್ ಆಗಿದೆಯಲ್ವ, ಸೊ ಅದನ್ನು ನೋಡಿ ಅದ್ರದ್ದೊಂದು ರಿವ್ಯೂ ನಿಮಗೆ ಕೊಡೋಣ ಅಂತ ಹೇಳಿ ಅಂದ್ಕೊಂಡ್ವಿ. ಅದನ್ನು ಕೂಡ ನೋಡೋಕ್ಕೆ ಹೋಗೋಣ ಇದು ಮುಗಿಸ್ಕೊಂಡು ಅಂತ ಹೇಳಿ ಹೊರಡ್ತಾ ಇದ್ದೀವಿ. ಹೋಗ್ತಾ ಹಾಗೆ MG ರೋಡ್ನಲ್ಲಿ ಏನು ಶಾಪಿಂಗ್ ಇತ್ತು ಅದನ್ನೆಲ್ಲ ಮಾಡಿಕೊಂಡು ಹಾಗೆ ಅಲ್ಲಿಂದ ಮೂವಿಗೆ ಹೋಗೋದು ಅಂತ ಹೇಳಿ ಅಂದ್ಕೊಂಡ್ವಿ.
ನೋಡಿ, ಈ ಥರ ನಾವು ಎಲ್ಲನೂ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಬರ್ಬೇಕಾದ್ರೆ ಒಂದು ಸಣ್ಣ ಹಸಿವು ಅಂತ ಹೇಳ್ತಾರಲ್ಲ, ಅಲ್ಲಿ ಗೋಕುಲ್ಸ್ ರುಚಿ ಅಂತ ಹೇಳಿ ಒಂದು ಚಿಕ್ಕ ಅಂಗಡಿ ಇದೆ. ಆ ಚಿಕ್ಕ ಅಂಗಡಿನಲ್ಲಿ ಒಳ್ಳೆ ಚಾಟ್ಸ್ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ ಅಲ್ಲೊಂದು ಸ್ವಲ್ಪ ಚಾಟ್ಸ್ ತಿನ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ನೋಡಿ, ಶೋ ಆಫ್ ಎಲ್ಲನೂ ಏನೆಲ್ಲ ಅಂಗಡಿಗಳಿದಾವೆ, ಎಲ್ಲ ದೊಡ್ಡ ದೊಡ್ಡ ಬಟ್ಟೆ ಅಂಗಡಿಗಳು ಕೂಡ ತುಮಕೂರಲ್ಲೂ ಕೂಡ ಇದ್ದಾವೆ. ಏನು ತೊಂದರೆ ಇಲ್ಲ, ಏನು ಬೇಕಾದ್ರೂ ಕೊಂಡ್ಕೋಬೋದು. ನೋಡಿ, ಗೋಕುಲ್ಸ್ ರುಚಿನಲ್ಲಿ ತುಂಬ ಚಿಕ್ಕ ಅಂಗಡಿ, ಆದರೆ ಚಾಟ್ಸ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಾನು ನನ್ನ ಹಸ್ಬೆಂಡ್ ಇಬ್ಬರೂ ಮಿಕ್ಸ್ ಮಸಾಲ ತೊಗೊಂಡ್ವಿ, ಆರ್ಡ್ರ್ ಮಾಡ್ಕೊಂಡ್ವಿ. ಆದರೆ ಅವರೆಲ್ಲ ಕೊಡೋ ಅಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಯಿತು. ಸೊ ತೊಗೊಂಡು ಕಾರಲ್ಲಿ ಇಟ್ಕೊಂಡು ತಿನ್ನೋಣ ಅಂತ ಹೇಳಿ ಹೊರಟ್ಬಿಟ್ವಿ ಅಲ್ಲಿಂದ. ನಿಲ್ಲೋದಕ್ಕೆ ಅಲ್ಲೇನು ಕೂರೋದಕ್ಕೆ ವ್ಯವಸ್ಥೆ ಇರಲ್ವಲ್ಲ, ಹಾಗಾಗಿ ನಿಂತ್ಕೊಂಡು ತಿನ್ನೋದು ಬೇಡ ಅಂತ ಹೇಳಿ ಹೋದ್ವಿ ಕಾರ್ಗೆ ತೊಗೊಂಡು. ಈ ರೀತಿ ಚಾಟ್ ಮಸಾಲ ಅಥವಾ ಮಿಕ್ಸ್ ಮಸಾಲ ತುಂಬ ಚೆನ್ನಾಗಿತ್ತು, ಯಾವಾಗಲೂ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರನೇ ಹೋಗ್ತೀವಿ. ಮತ್ತು ರೇಟು ಏನು ತುಂಬ ಜಾಸ್ತಿ ಇರಲ್ಲ. ಅಲ್ಲಿಂದ ನಾವು ಫಿಲಮ್ ಥಿಯೇಟ್ರಿಗೆ ಬಂದ್ವಿ. ನೋಡಿ, ಇಲ್ಲಿ ಮಾರುತಿ ಅಂತ ಹೇಳಿ, ಇಲ್ಲಿ ಕನ್ನಡ ವರ್ಷನಲ್ಲಿ ಇದೆ ಮೂವಿ ಅಂತ ಹೇಳಿ ಹೇಳಿದ್ರು. ಸೊ ಅದಕ್ಕೋಸ್ಕರ ಈ ಥಿಯೇಟ್ರನ್ನ ಚೂಸ್ ಮಾಡಿ ಇಲ್ಲಿಗೆ.
Good evening friends, welcome back to my channel Sneha Sangama Kannada channel. ಇವತ್ತು ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರೂ ಕೂಡ ತುಮಕೂರಿನಲ್ಲಿರುವಂತಹ ಮಾರುತಿ ಥಿಯೇಟ್ರಿಗೆ ಬಂದಿದ್ದೀವಿ. ಯಾತಕ್ಕೆ ಅಂತಂದರೆ ಕಲ್ಕಿ ಫಿಲಮ್ ರಿಲೀಸ್ ಆಗಿದೆಯಲ್ವ, ಅದು ಕನ್ನಡ ವರ್ಷನೂ ಈ ಥಿಯೇಟ್ರಲ್ಲಿ ನಡೀತಾ ಇದೆ. ಸೊ ನೋಡೋಣ, ಕನ್ನಡ ಲ್ಯಾಂಗ್ವೇಜಲ್ಲೇ ನೋಡೋಣ ಅಂತ ಹೇಳಿ ಬಂದಿದ್ದೀವಿ. ಅದ್ರ ಬಗ್ಗೆ ರಿವ್ಯೂಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ನಾನು ನೋಡಿಬಿಟ್ಟು ನನ್ನ ಅಭಿಪ್ರಾಯ ಏನಿದೆ ಫಿಲಮ್ ಬಗ್ಗೆ ಅದನ್ನು ಕೂಡ ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತ ಹೇಳಿ ಬಂದಿದ್ದೀನಿ. ಫಿಲಮ್ ನೋಡಿದ್ಮೇಲೆ ಹೇಗಿತ್ತು ಏನು ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಟಿಕೆಟೆಲ್ಲ ತೊಗೊಂಡಾಯಿತು. 150 ಪರ್ ಪರ್ಸನ್ ಬಾಲ್ಕನಿಗೆ. ಟಿಕೆಟೆಲ್ಲ ತೊಗೊಂಡು ಒಳಗಡೆ ಹೋದ್ವಿ. ಒಳಗಡೆ ಹೋಗ್ಬೇಕಾದ್ರೆ ನೋಡಿ, ಈ ಥರ ಮಾರುತಿ ಥಿಯೇಟರ್ ತುಂಬ ಒಂದು ಹಳೇದು ಅಂತ ಹೇಳ್ಬೋದು. ಒಂದು ಬಹುಶಃ ನನಗನ್ಸೋ ಮಟ್ಟಿಗೆ ಒಂದು 20-25 ವರ್ಷ ಹಿಂದಿಂದು ಅಂದ್ಕೊಳ್ತೀನಿ. ಈ ರೀತಿಯಲ್ಲಿ ಸ್ವಲ್ಪ ಹಳೆಯ ಬಿಲ್ಡಿಂಗ್ ಅಂತ ಹೇಳಿದ್ರು. ತುಂಬ ಚೆನ್ನಾಗಿ ಅದನ್ನು ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಹೀಗೆ ಹೋದ್ವಿ. ಹೋದ ನಂತರ ನೋಡಿದ್ರೆ ನನಗೆ ಹರ್ಷಿತ್ ಹೇಳಿದ್ದು, ಚೆಕ್ ಮಾಡಿ ಹೇಳಿದ್ದು 8:30 ಒಂದು ಏನು ಶೋ ಇದೆ, ಅದು ಕನ್ನಡ ಶೋ ಅಂತ ಹೇಳಿ ಹೇಳಿದ್ದು. ಸೊ ಬಂದ್ವಿ. ಅದು ಕನ್ನಡ ಶೋನಲ್ಲಿ ಏನು ಅಂತಂದರೆ 2D ಮಾತ್ರ ಇತ್ತು, 3D ಇಲ್ಲ ಅಂತ ಹೇಳಿದ್ದ. ಸೊ ನಾವು ಹಂಗೆ ಬಂದರೆ ಇಲ್ಲಿ ನೋಡಿದ್ರೆ 3D glasses ಕೊಡ್ತಾಯಿದ್ರು. ನಾನು ಏನಕ್ಕಪ್ಪ ಕನ್ನಡ ಶೋ ಅಲ್ವಾ ಅಂತಂದರೆ, ಇಲ್ಲ ತೆಲುಗು ಅಂತ ಹೇಳಿದ್ರು. ಮತ್ತು ಇನ್ನೇನು ಟಿಕೆಟ್ ತೊಗೊಂಡಾಗಿತ್ತೆಲ್ಲ ಆಗಿತ್ತು, ವಾಪಸ್ಸಂತೂ ಹೋಗೋಂಗಿರಲಿಲ್ಲ. ಹಾಗಾಗಿ ಹೋಗಿ ಕೂತ್ವಿ. ಏನಂತ ಕ್ರೌಡು ರಶ್ ಅಂತ ಏನು ಅನ್ನಿಸ್ಲಿಲ್ಲ. ಹಾಗಾಗಿ ಕೂತ್ಕೊಂಡು ಕಾನ್ಸಂಟ್ರೇಟ್ ಮಾಡಿ ಮೂವಿನ ನೋಡಿದ್ದಂತೂ ಆಯಿತು. ಮತ್ತು ಆ ಮೂವಿ ಹೇಗಿತ್ತು ಏನು ಅಂತ ಎಲ್ಲ ಹೇಳಿಬಿಟ್ಟು ಮುಂದೆ ನಿಮಗೆ ರಿವ್ಯೂ ಕೊಡ್ತೀನಿ ಫ್ರೆಂಡ್ಸ್.
Oh my God.
ಯಾಕೆಂತಂದರೆ ಇದು ರಿವ್ಯೂ ಕೊಡೋಣ ಅಂತ ಹೇಳಿನೇ ನಾನು ಮೂವಿಗೆ ಬಂದಿದ್ದಿದ್ದಕ್ಕೆ. ಸೊ ರಿವ್ಯೂ ಕೊಡ್ತೀನಿ ನೆಕ್ಸ್ಟು, ನೋಡ್ತಾ ಇರಿ, ಓಕೆನಾ? Good evening friends, welcome back to my channel Sneha Sangama.
ಮತ್ತು ಹೊಸದಾಗಿ ನನ್ನ ಒಂದು ಚಾನಲನ್ನು ನೋಡ್ತಿರೋರಿಗೆ ನನ್ನ ಪರಿಚಯ, ನಾನು ವೀಣಾ, ತುಮಕೂರಿಂದ ವ್ಲಾಗ್ಸನ್ನು ಮಾಡ್ತೀನಿ. ಓಕೆ, ನಾನು ನಿನ್ನೆ ಫಿಲಮ್ಗೆ ಹೋಗಿದ್ದನ್ನು ಹೇಳಿದ್ದೆ ನಿಮ್ಮ ಹತ್ರ, ಫಿಲಮ್ಗೆ ಹೋದೆ ಕಲ್ಕಿಗೆ ಅಂತ ಹೇಳಿ. ಈಗಾಗಲೇ ಕಲ್ಕಿ ಫಿಲಮ್ನ ರಿವ್ಯೂಸ್ ನೀವು ಸಾಕಷ್ಟು ನೋಡಿರ್ತೀರಿ. ಆದರೆ ನನ್ನ ಒಂದು ದೃಷ್ಟಿಕೋನದಲ್ಲಿ ನಾನು ಫಿಲಮನ್ನು ನೋಡಿದಾಗ ಏನನ್ನಿಸ್ತು ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಪಿಕ್ಚರು ಸ್ಟಾರ್ಟ್ ಆಗೋದೇ ಒಂದು ಕುರುಕ್ಷೇತ್ರ ಯುದ್ಧದ ಸಂದರ್ಭದೊಂದಿಗೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಈಗಾಗಲೇ ಪಾಂಡವರು ಕೌರವರೆಲ್ಲರೂ ನಾಶವಾಗಿ ಹೋಗಿದ್ದಾರೆ. ಮತ್ತು ಪಾಂಡವರ ಪಾಳೆಯದಲ್ಲಿ ಏನು ಅಶ್ವತ್ಥಾಮ ಉಪಪಾಂಡವರನ್ನೆಲ್ಲ ಕೊಂದಾಗಿದೆ. ಅದಷ್ಟೇ ಸಾಲದು ಅಂತ ಹೇಳಿ ಕೊನೆಗೆ ಉತ್ತರ ಗರ್ಭದಲ್ಲಿರುವಂತಹ ಮಗುವನ್ನು ನಾಶ ಮಾಡೋದಕ್ಕೂ ಕೂಡ ಆತ ಏನು ತನ್ನ ಇರೋಂತಹ ಒಂದು ಬಲಿಷ್ಠವಾದಂತಹ ಒಂದು ಅಸ್ತ್ರವನ್ನು ಉಪಯೋಗಿಸ್ತಾನೆ. ಅದನ್ನೆಲ್ಲ ಖಂಡಿಸಿ ಶ್ರೀಕೃಷ್ಣ ಪರಮಾತ್ಮ, ನೀನು ಮಾಡಿದ್ದು ತುಂಬ ತಪ್ಪು, ಆ ರೀತಿ ಇನ್ನು ಹುಟ್ಟದೇ ಇರುವಂತಹ ಮಗುವಿನ ಮೇಲೆ ನೀನು ಆ ರೀತಿ ಆಕ್ರಮಣ ಮಾಡಬಾರ್ದಿತ್ತು ಅಂತ ಹೇಳಿ ಆತನ ಒಂದು ಹಣೆಯಲ್ಲಿದ್ದಂತಹ ಶಿವಮಣಿಯನ್ನು ಕಿತ್ಕೊಳ್ತಾನೆ. ನಿಂಗೆ ಇದನ್ನ ಇಟ್ಕೊಳ್ಳೋಂತಹ ಅಧಿಕಾರ ಇಲ್ಲ ಅಂತ ಹೇಳಿ ಕಿತ್ಕೊಳ್ತಾನೆ. ಕಿತ್ಕೊಂಡಂಥ ಸಂದರ್ಭದಲ್ಲಿ ಆಗ ರಿಯಲೈಸ್ ಆಗುತ್ತೆ ಅಶ್ವತ್ಥಾಮಗೆ, ಹೌದು ನಾನು ಈ ಥರ ತಪ್ಪು ಮಾಡಬಾರ್ದಿತ್ತೇನೋ ಅಂತ ಹೇಳಿ. ಆಗ ಆತ ಕೇಳ್ತಾನೆ, ಹಾಗಾದರೆ ನನ್ನ ಈ ತಪ್ಪಿಗೇನು ನನಗೆ ಪ್ರಾಯಶ್ಚಿತ್ತನೇ ಇಲ್ವಾ, ನನಗಿದ್ರಿಂದ ಕ್ಷಮೆನೇ ಇಲ್ವಾ ಅಂತ ಹೇಳಿ. ಮತ್ತು ಕೃಷ್ಣ ಇನ್ನೊಂದು ಅವನಿಗೆ ಶಾಪವನ್ನು ಕೊಡ್ತಾನೆ. ನಾವೆಲ್ಲ ಅಂದ್ಕೊಂಡಿದ್ದೀವಿ ಅಶ್ವತ್ಥಾಮ ಸಪ್ತ ಚಿರಂಜೀವಿಗಳಲ್ಲಿ ಒಬ್ಬರು, ಅವ್ರಿಗೆ ಆ ವರ ಇದೆ ಅಂತ ಹೇಳಿ. ಆದರೆ ಅದು ಆ್ಯಕ್ಚುಲಿ ಅವ್ರಿಗೆ ವರ ಅಲ್ಲ, ಅದು ಶಾಪ. ನೀನು ಇಡೀ ಒಂದು ನಿನಗೆ ಸಾವೇ ಇಲ್ಲ, ಯಾವಾಗಲೂ ನೀನು ಮಾಡಿರುವಂತಹ ತಪ್ಪಿನ ಪಾಪ ಪ್ರಜ್ಞೆಯಿಂದ ನರಳ್ತಾನೆ ಇರು ಅಂತ ಹೇಳಿ ಅದು ಶ್ರೀಕೃಷ್ಣ ಪರಮಾತ್ಮ ಕೊಟ್ಟಂತಹ ಶಾಪ. ಹಾಗಾಗಿ ಈ ನನ್ನ ತಪ್ಪಿಗೆ ಏನು ಪ್ರಾಯಶ್ಚಿತ್ತ ಮಾಡ್ಕೊಳ್ಳೋದು ಅಂತ ಕೇಳಿದಾಗ ಶ್ರೀಕೃಷ್ಣ ಹೇಳ್ತಾನೆ, ನಾನು ಕಲಿಯುಗದಲ್ಲಿ ಕಲ್ಕಿಯಾಗಿ ಜನ್ಮವನ್ನು ತಾಳ್ತೀನಿ, ಆ ಸಂದರ್ಭದಲ್ಲಿ ನೀನು ನನಗೆ ಸಹಾಯ ಮಾಡು ಅಂತ ಹೇಳಿರೋಂಥದ್ದನ್ನ ಫಸ್ಟ್ ಪ್ರಾರಂಭದಲ್ಲೇ ತೋರಿಸ್ತಾರೆ. ಅಲ್ಲಿಂದ ಪ್ರಾರಂಭ ಆಗುತ್ತೆ. ಆಮೇಲೆ ನೋಡಿದ್ರೆ ಒಂದೆಲ್ಲ ಫುಲ್ಲು ಮರುಭೂಮಿ, ಆ ಮರುಭೂಮಿ ಮೇಲೆ ಎಲ್ಲ ಕ್ರ್ಯಾಕ್ಸ್ ಬಂದ್ಬಿಟ್ಟಿದೆ, ಭೂಮಿ ಎಲ್ಲ ಕ್ರ್ಯಾಕ್ ಇದೆ. ಅಂಥದ್ರ ಮೇಲೆ ವೆಹಿಕಲ್ಲು ಅದು ತುಂಬ ಒಂಥರ ಅಡ್ವಾನ್ಸ್ ಟೆಕ್ನಾಲಜಿ ಅಂತ ಹೇಳ್ಬೋದು, ಒಂಥರ ಪಂಜರದ ಥರ, ಪಂಜರನೇ ಒಂದು ವೆಹಿಕಲ್ ಅಂತ ಹೇಳ್ಬೋದು. ಆ ರೀತಿಯಲ್ಲಿ ವೆಹಿಕಲ್ ಬರ್ತಾ ಇದೆ. ಅದರಲ್ಲೆಲ್ಲ ಜನಗಳನ್ನ ತುಂಬಿದ್ದಾರೆ, ಒಂಥರ ಪ್ರಾಣಿಗಳನ್ನ ತುಂಬಿದಂಗೆ ತುಂಬಿದ್ದಾರೆ. ಆ ವೆಹಿಕಲ್ಲು ಹೇಗೆ ನಡೀತಿದೆ ಅಂದರೆ ಭೂಮಿ ಮೇಲೆ ಹೋಗುತ್ತೆ, ಹಾರ್ಕೊಂಡು ಹೋಗುತ್ತೆ ಈ ರೀತಿಯಲ್ಲಿ. ಅಂದರೆ ಟೆಕ್ನಾಲಜಿ ಅಷ್ಟು ಇಂಪ್ರೂವ್ ಆಗಿರೋದು. ಯಾಕೆಂದರೆ ಕಲ್ಕಿ ಮೂವಿ ಹೆಸರನ್ನೇ ಕಲ್ಕಿ 2898 AD, ಅಂದರೆ 2898ನೇ ಇಸ್ವಿನಲ್ಲಿ ಹೇಗಿರುತ್ತೆ ನಮ್ಮ ಭೂಮಿ, ನಾವು ಟೆಕ್ನಾಲಜಿ ಹೇಗಿರುತ್ತೆ ಅನ್ನೋದನ್ನ ಇದು ಹೇಳುತ್ತೆ. ಅಂದರೆ ಒಂದು ಪ್ರಧಾನವಾಗಿ ಕತೆ ನಡೆಯೋದೇ ಕಾಶಿ ಪಟ್ಟಣದಲ್ಲಿ. ಆದರೆ ನಾವೀಗ ಕಾಶಿಗೆ ಹೋದರೆ ಅಲ್ಲೆಲ್ಲ ಜನಜಂಗುಳಿ, ಪೂಜೆ ಪುನಸ್ಕಾರ, ಒಂಥರ ಶುದ್ಧವಾಗಿ ಹರಿತಿರುವಂತಹ ಗಂಗಾ ನದಿ, ಇದೆಲ್ಲನೂ ನಾವಿವಾಗ ಅಂದ್ಕೊಳ್ತೀವಲ್ವ ಅಥವಾ ನೋಡ್ತಾ ಇದ್ದೀವಲ್ವ. ಆದರೆ ಆ 2828ನೇ ಇಸ್ವಿಯಷ್ಟರಲ್ಲಿ ಅದು ಯಾವುದೂ ಇರೋದಿಲ್ಲ. ಗಂಗೆ ಶುದ್ಧವಾಗಿ ಹರಿಯಲ್ಲ, ಗಾಳಿ ಶುದ್ಧವಾಗಿರಲ್ಲ, ಗಾಳಿಯೆಲ್ಲ ವಿಷವಾಗಿರುತ್ತೆ, ಸರಿಯಾಗಿ ಮಳೆ ಇಲ್ಲ, ಬೆಳೆ ಇಲ್ಲ ಅನ್ನುವಂತಹ ಪರಿಸ್ಥಿತಿ ಇರುತ್ತೆ ಅನ್ನೋದನ್ನ ಅದು ಬಿಂಬಿಸುತ್ತೆ. ಮತ್ತು ಆ ಕಾಶಿನಲ್ಲಿ ಒಂದು ಏನು ಒಂದು ತನ್ನದೇ ಆದ ಸಾಮ್ರಾಜ್ಯವನ್ನು ಕಟ್ಕೊಂಡಿರ್ತಾನೆ ಸುಪ್ರೀಂ ಅನ್ನುವಂತಹ ವ್ಯಕ್ತಿ. ಅದನ್ನು ಕಾಂಪ್ಲೆಕ್ಸ್ ಅಂತ ಕರಿತಿರ್ತಾರೆ. ಅಂದರೆ ಆತ ಏನು ಮಾಡಿರ್ತಾನೆ ಅಂದರೆ, ಎಲ್ಲ ಒಂದು ಏನು ಭೂಮಿ ಮೇಲೆ ಏನೇನು ಲಕ್ಸುರಿ ಇದೆ ಅಥವಾ ಏನೇನು ಸಂಪನ್ಮೂಲಗಳಿದೆ ಅದನ್ನೆಲ್ಲನೂ ಕೂಡ ಇಲ್ಲಿನ ಜನರಿಗೆ ವಂಚಿಸಿ ಆ ತನ್ನ ಒಂದು ಕಾಂಪ್ಲೆಕ್ಸಲ್ಲಿ ಲಭ್ಯ ಆಗುವ ಹಾಗೆ ಮಾಡಿರ್ತಾನೆ. ಅಲ್ಲಿ ಎಲ್ಲನೂ ಇರುತ್ತೆ, ಅಲ್ಲಿ ಯಾವುದಕ್ಕೂ ಕೊರತೆನೇ ಇಲ್ಲ. ಸುಖ, ಸಂತೋಷ, ನೆಮ್ಮದಿ, ಸಮೃದ್ಧಿ ಅಂತ ಏನೇನು ಹೇಳ್ತೀವಿ ಅದೆಲ್ಲ ಕೂಡ ಅಲ್ಲಿರುತ್ತೆ. ಆದರೆ ಅಲ್ಲಿ ವಾಸ ಮಾಡಬೇಕು ಅಂತಂದರೆ 1 ಕೋಟಿಯಷ್ಟು ಹಣ ಬೇಕು, ಕೊಟ್ಟರೆ ಮಾತ್ರ ಅಲ್ಲಿ ಇರೋದಕ್ಕೆ ಅವಕಾಶ ಅಂತ ಅನ್ನುವಂತಹ ಒಂದು ಪಾಲಿಸಿ ಇರುತ್ತೆ. ಸಾಮಾನ್ಯ ಜನರಿಗೆಲ್ಲ ಅಲ್ಲಿ ಹೋಗೋದಕ್ಕಾಗ್ತಿರಲ್ಲ. ಹಾಗೆಯೇ ಆ ರೀತಿಯಲ್ಲಿ ಒಂದು ಕಾಂಪ್ಲೆಕ್ಸ್ ಮಾಡಿರ್ತಾನೆ. ಮತ್ತು ಹೊರಗಡೆ ಜನಕ್ಕೆ ಒಂದು ಚಿಕ್ಕ ಚಿಕ್ಕ ಒಂದು ಇದು ಕೂಡ ಲಭ್ಯ ಇರಲ್ಲ. ಒಂದು ಹಣ್ಣಿರ್ಬೋದು, ಅವರ ದಿನನಿತ್ಯದ ಏನು ಬೇಕಾಗುತ್ತೆ ಅವಶ್ಯಕ ವಸ್ತುಗಳು ಅದು ಯಾವುದು ಕೂಡ ಲಭ್ಯ ಇರಲ್ಲ. ಎಲ್ಲನೂ ಕೂಡ ಏನು ಕಾಂಪ್ಲೆಕ್ಸ್ಗೆ ಹೋಗ್ತಾ ಇರುತ್ತೆ. ಆ ಕಾಂಪ್ಲೆಕ್ಸ್ನ ನಡೆಸ್ತಾ ಇರೋನ್ನ ಸುಪ್ರೀಂ ಅಂತ ಹೇಳಿ ಕರೀತಾರೆ. ಆತ 200 ವರ್ಷಗಳಿಂದ ಜೀವಿಸಿದ್ದಾನೆ ಅಂತ ಹೇಳಿ ಕಥೆಯ ಪ್ರಾರಂಭದಲ್ಲೇ ಹೇಳ್ತಾರೆ. ಮತ್ತು ಆತನನ್ನು ತೋರಿಸಿದಾಗ ಆತನ ದೇಹ ಸಂಪೂರ್ಣವಾಗಿ ಕೃಶವಾಗಿ ಯಾವುದೋ ಒಂದು ಇದ್ರದಿಂದ ಅವನು ಉಸಿರಾಡ್ತಾ ಇದ್ದಾನೆ ಅಂತ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಏನು ಮೆಡಿಕಲ್ ಸಹಾಯದಿಂದ ಅವನು ಉಸಿರಾಡ್ಕೊಂಡಿದ್ದಾನೆ. ಮತ್ತು ತನ್ನ ದೇಹವನ್ನು ಪುನಶ್ಚೇತನಗೊಳಿಸ್ಕೊಳ್ಳೋದಕ್ಕೆ, ತನ್ನ ಆಯಸ್ಸನ್ನು ಮತ್ತೆ ವೃದ್ಧಿಸ್ಕೊಳ್ಳೋದಕ್ಕೆ ಆತ ಬೇರೆ ಬೇರೆ ಮಾರ್ಗವನ್ನು ಹುಡುಕ್ತಾ ಇರ್ತಾನೆ. ಅದು ಕೂಡ ನಮಗೆ ಮುಂದಿನ ಕಥೆಯಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಆ ನಂತರ ಬಂದರೆ ನಮಗೆ ಅಲ್ಲಿ ಕಥಾನಾಯಕ ಪ್ರಭಾಸ್ ಅವರ ಎಂಟ್ರಿ ಆಗುತ್ತೆ. ಆತ ಒಬ್ಬ ಫೈಟರ್ ಅಂತಂದರೆ ಯಾವ್ದಾರ ಒಬ್ಬರನ್ನು ಹಿಡ್ಕೊಟ್ರೆ ಇಷ್ಟು ದುಡ್ಡು ಕೊಡ್ತೀವಿ ಅಂತ ಹೇಳಿರ್ತಾರಲ್ಲ, ಅಂಥ ಸಂದರ್ಭದಲ್ಲಿ ಫೈಟ್ ಮಾಡಿ ಅವ್ರನ್ನ ಹಿಡ್ಕೊಟ್ಟು ಬಹುಮಾನದ ಹಣವನ್ನು ಪಡ್ಕೊಳ್ತಿರ್ತಾನೆ. ಅವನ ಮೇಯ್ನ್ ಉದ್ದೇಶ, ಆತನ ಜೀವನದ ಮುಖ್ಯ ಗುರಿ ಅವನು ಕಾಂಪ್ಲೆಕ್ಸನ್ನು ಸೇರಬೇಕು ಅಂತ. ಅಂದರೆ ಅಷ್ಟು ಹಣವನ್ನು ಕೂಡಿಟ್ಟು ಅದನ್ನು ಕೊಟ್ಟು ಅವನು ಕಾಂಪ್ಲೆಕ್ಸ್ಗೆ ಹೋಗಬೇಕು, ಅಲ್ಲಿನ ಒಂದು ಐಷಾರಾಮವನ್ನು, ಸುಖವನ್ನು ಅನುಭವಿಸ್ಬೇಕು ಅನ್ನೋದು ಆತನ ಗುರಿಯಾಗಿರುತ್ತೆ. ಮತ್ತು ಆತನೇ ಹೇಳ್ಕೊಳ್ಳೋ ರೀತಿಯಲ್ಲಿ ಅವನೊಬ್ಬ ಪರಮ ಸ್ವಾರ್ಥಿ, ತನ್ನ ಒಂದು ಸುಖ ಸಾಧನೆಗೋಸ್ಕರ ಏನು ಬೇಕಾದ್ರೂ ಮಾಡ್ತೀನಿ ನಾನು ಅಂತ ಹೇಳಿ ಆತನೇ ಹೇಳ್ಕೊಳ್ಳೋದನ್ನು ನಾವು ನೋಡ್ಬೋದು. ಈ ರೀತಿಯಲ್ಲಿ ಕತೆ ಹೋಗ್ತಾ ಹೋಗುತ್ತೆ. ಮತ್ತು ಏನು ಕಾಂಪ್ಲೆಕ್ಸ್ನಲ್ಲಿ ಆ ಸುಖ ಸಮೃದ್ಧಿ ಜೊತೆಗೆ ಸ್ಲೇವ್ಸ್ ಅಂದರೆ ಗುಲಾಮರ ರೀತಿಯಲ್ಲಿ ನಡ್ಸ್ಕೊಳ್ಳೋವಂಥದ್ದು ಇರುತ್ತೆ. ಮತ್ತು ಈ ಸುಪ್ರೀಂ ಅವನೇನು ಅವನ ಆಯುಷ್ಯ ವರ್ಧನೆಗಾಗಿ ಅಥವಾ ಅವನು ಮತ್ತೆ ಪುನರುಜ್ಜೀವನ ಹೊಂದೋದಕ್ಕೆ ಏನು ಬೇಕು, ಒಂದು ಯಾವುದೋ ಮಕ್ಕಳ ಒಂದು ಹೊಸದಾಗಿ ಇರುವಂಥ ಭ್ರೂಣದ ಒಂದು ಏನು ಸೀರಮನ್ನು ಎಕ್ಸ್ಟ್ರಾಕ್ಟ್ ಮಾಡಿ ಅದನ್ನು ಆತನಿಗೆ ಇಂಜೆಕ್ಟ್ ಮಾಡೋದ್ರ ಮೂಲಕ, ತನಗೆ ತನ್ನ ದೇಹಕ್ಕೆ ತಾನೇ ಕೊಟ್ಕೊಳ್ಳೋದ್ರ ಮೂಲಕ ಅವನು ತನ್ನ ಆಯುಷ್ಯನ ಇದು ಮಾಡ್ಕೊಳ್ತಾ ಹೋಗ್ತಿರ್ತಾನೆ. ಮತ್ತು ಅವನಿಗೊಂದಿದ್ದಿರುತ್ತೆ, ಇನ್ನೂ ಹೆಚ್ಚು ಹೆಚ್ಚು ತುಂಬ ಬಲಿಷ್ಠನಾಗಬೇಕು ಅಂತಂದರೆ ಅಂತಹ ವಿಶೇಷವಾದಂತಹ ಪವರ್ ಇರುವಂತಹ ಒಂದು ಭ್ರೂಣದ ಸೀರಮ್ ಬೇಕು ಅನ್ನೋದು ಅವನ ಇಚ್ಛೆ ಆಗಿರುತ್ತೆ. ಮತ್ತು ಅವ್ನಿಗಾಗ ಗೊತ್ತಿರುತ್ತೆ ಭಗವಂತ ಈಗಲೂ ಆಗಲೂ ಹುಟ್ಟು ಬರ್ತಾನೆ, ಆ ಭಗವಂತನ ಅಂಶವನ್ನೇ ತಾನು ಸ್ವೀಕಾರ ಮಾಡಿಬಿಟ್ರೆ ನನ್ನನ್ನು ಇನ್ಯಾರು ಇದು ಮಾಡೋದಕ್ಕಾಗಲ್ಲ, ನನ್ನನ್ನು ಸೋಲ್ಸೋದಕ್ಕಾಗಲ್ಲ ಅಂತ ಹೇಳಿ ಆತನ ಭಾವನೆ ಆಗಿರುತ್ತೆ. ಅದಕ್ಕೋಸ್ಕರ ಆ ಒಂದು ಇದ್ರಲ್ಲಿ ಏನು ಹೆಣ್ಣುಮಕ್ಕಳನ್ನು ಕೃತಕವಾದ ಗರ್ಭಧಾರಣೆ ಮಾಡಿ ಬೇರೆ ಬೇರೆ ಎಲ್ಲ ರೀತಿ ಹೆಣ್ಮಕ್ಳಿಗೂ ಅವ್ರು ಚಿಕ್ಕ ವಯಸ್ಸಿನಲ್ಲೇ ಕರ್ಕೊಂಬಂದು ಕೃತಕ ಗರ್ಭಧಾರಣೆ ಮಾಡಿ ಅವರ ಭ್ರೂಣ ಬೆಳೆದ ನಂತರ, ಅಂದರೆ 150 ವೀಕ್ ಅಂತ ಹೇಳಿ ಹೇಳ್ತಾರೆ, ಅಷ್ಟು ದಿನ ಇದ್ದರೆ ಅದು ತುಂಬ ಸ್ಟ್ರಾಂಗ್ ಆಗಿರೋಂತಹ ಭ್ರೂಣ ಅಂತ ಹೇಳಿ ಅವರ ಅಭಿಪ್ರಾಯ. ಭ್ರೂಣ ಬೆಳೆದ ನಂತರ ಅದರಿಂದ ಒಂದು ಇದನ್ನು ಎಕ್ಸ್ಟ್ರಾಕ್ಟ್ ಮಾಡಿ ಅದನ್ನು ಸುಪ್ರೀಂಗೆ ಕೊಡುವಂಥ ವ್ಯವಸ್ಥೆ ಇರುತ್ತೆ. ಮತ್ತು ಅದನ್ನ ಏನು ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ತಾರೆ ಭ್ರೂಣದಿಂದ ಶಕ್ತಿಯನ್ನು, ಅದನ್ನು ಮಾಡ್ಕೊಂಡ ನಂತರ ಆ ಒಂದು ಏನು ಮಗುವನ್ನು ಹೊತ್ತಿರುವಂಥ ತಾಯಿ ಸೀದಾ ಬೆಂಕಿಯ ಒಂದು ಕುಂಡಕ್ಕೆ ಬಿದ್ದು ಅವರು ಸಾಯ್ತಾ ಇರ್ತಾಳೆ. ಅಂದರೆ ಅಷ್ಟೇ, ಅವ್ರನ್ನ ಉಪಯೋಗಿಸ್ಕೊಂಡು ಯೂಸ್ ಆ್ಯಂಡ್ ಥ್ರೋ ಅಂತ ಹೇಳ್ತಾರಲ್ಲ, ಹಾಗೆ ಆಕೆನ ಉಪಯೋಗಿಸ್ಕೊಂಡು ಅಥವಾ ಅವ್ರನ್ನ ಕೊಲ್ಲುವಂತಹ ಒಂದು ವ್ಯವಸ್ಥೆ ಇರುತ್ತೆ. ಅಲ್ಲಿ ಕಥಾನಾಯಕಿ ಅಂತಂದರೆ ಮುಖ್ಯವಾದ ಇನ್ನೊಂದು ಪಾತ್ರ ಅಂತ ಹೇಳ್ಬೋದು. ಆ ಪಾತ್ರವಾದಂತಹ ದೀಪಿಕಾ ಪಡುಕೋಣೆ ಅವ್ರ ಪಾತ್ರ ಬರುತ್ತೆ. ಅವ್ರಿಗೆ ಹೆಸರೇನು ಅಂತ ಅವರೇನು ಹೆಸರಿಟ್ರಲ್ಲ, ಅಲ್ಲಿ ಅವ್ರಿಗೊಂದು ಸ್ಕ್ಯಾನ್ ಇರುತ್ತೆ, ಆ ಸ್ಕ್ಯಾನ್ ಇದೆ ಅಷ್ಟೇ. ನಂತರ ಅವ್ರಿಗೆ ಸುಮತಿ ಅನ್ನುವಂತಹ ಹೆಸರು ಬರುತ್ತೆ. ನಾವು ಆ ಹೆಸರಲ್ಲೇ ಹೇಳೋಣ. ಆ ಸುಮತಿ ಕೂಡ ಅಂದರೆ ಎಲ್ಲ ಅಲ್ಲಿರೋ ಎಲ್ಲ ಹೆಣ್ಮಕ್ಳಿಗೂ ಕೃತಕ ಗರ್ಭಧಾರಣೆ ಮಾಡಿಸ್ತಿರ್ತಾರೆ. ಯಾರು ಪಾಸಿಟಿವ್ ಬರುತ್ತೋ ಅವ್ರು ಒಂದು ಸ್ವಲ್ಪ ವಿಶೇಷ ಆರೈಕೆ ಮಾಡಿ ಅಲ್ಲಿ ಆ ಮಗು ಯಾವುದು ಅವ್ರಿಗೇನು ಬೇಕಾಗಿರೋ ಸಿಗುತ್ತಾ ಅಂತ ನೋಡ್ತಾರೆ. ಸಿಗಲಿಲ್ಲ ಅಂದರೆ ಅವ್ರಿಗೆ ಕೊನೆಗೆ ಸಾವು. ಈಕೆಗೆ ತಾನು ಪ್ರೆಗ್ನೆಂಟ್ ಆಗಿದ್ದೀನಿ ಅಂತ ಗೊತ್ತಾಗಿರುತ್ತೆ. ಆದರೆ ಆಕೆ ಎಲ್ಲೂ ಅದನ್ನು ಹೇಳ್ಕೊಳ್ದಿರ ಬಚ್ಚಿಡ್ತಿರ್ತಾಳೆ. ಯಾಕೆ ಅಂತಂದರೆ ಆ ಸೀರಮ್ಗೋಸ್ಕರ ಅಷ್ಟೇ ಮಗು ಬೇಕಾಗಿದೆ, ಆ ಮಗುವನ್ನು ಹುಟ್ಟೋದಕ್ಕೇ ಬಿಡಲ್ಲ, ಕೊಂದು ಬಿಡ್ತಾರೆ ಭ್ರೂಣದಲ್ಲಿ. ತಮಗೇನು ಬೇಕೋ ಅದನ್ನು ತೊಗೊಂಡು ಅದನ್ನು ತಾಯಿ ಮಗು ಇಬ್ಬರೂ ಕೊಲ್ತಾರೆ ಅನ್ನೋಂತಹ ಒಂದು ಏನು ಗೊತ್ತಿತ್ತು ಆಕೆಗೆ ಸತ್ಯ. ಹಾಗಾಗಿ ಅದನ್ನು ಮುಚ್ಚಿಟ್ಟಿರ್ತಾಳೆ. ಆದರೆ ಅಂತಿಮವಾಗಿ ಆಕೆ ಗೊತ್ತಾಗಲೇಬೇಕಾಗತ್ತೆ. ಆ ಒಂದು ಇದರಲ್ಲಿ ರೆಬಲ್ಸ್ ಅಂತಲೂ ಕೂಡ ಬರ್ತಾರೆ. ಅಂತಂದರೆ ಆ ಒಂದು ಕಾಂಪ್ಲೆಕ್ಸ್ನಲ್ಲಿ ರೆಬಲ್ಸ್ ಅಂದರೆ ಈಗ ಏನು ನಡೀತಿದೆ ಇಲ್ಲಿ ಅನ್ಯಾಯ, ಬೇರೆ ಜನರಿಗೆಲ್ಲ ವಂಚಿಸಿ ಇಲ್ಲೇ ಒಂದು ಸುಖ ಐಷಾರಾಮಗಳನ್ನು ಕೂಡಿಟ್ಕೊಂಡಿದ್ದಾರೆ, ಅದನ್ನೆಲ್ಲ ತಪ್ಪಿಸ್ಬೇಕು, ನಾವು ಎಲ್ಲರಿಗೂ ಎಲ್ಲನೂ ಸಿಗೋ ಹಾಗೆ ಮಾಡಬೇಕು, ಈ ಒಂದು ಕಾಂಪ್ಲೆಕ್ಸ್ ಪದ್ಧತಿನ ಸಂಪೂರ್ಣವಾಗಿ ಇಲ್ವಾಗಿಸ್ಬೇಕು ಅಂತ ಹೇಳಿ ಹೋರಾಟ ಮಾಡುವಂತಹ ಒಂದು ಗುಂಪು ಸಹ ಇರುತ್ತೆ. ಅವರು ಶಂಬಾಲಾಯಿಂದ ಬರ್ತಾರೆ ಅಂತ ಹೇಳಿ ಹೇಳ್ತಾರೆ. ಶಂಬಾಲ ಅನ್ನೋ ಪದ ನೀವು ಕೇಳಿರ್ಬೋದು. ಹಿಂದೂಗಳಿಗೆ ಆದವ್ರಿಗೆ ಎಲ್ರಿಗೂ ಸಾಮಾನ್ಯವಾಗಿ ಗೊತ್ತಿರುತ್ತೆ. ಅಂದರೆ ದೇವತೆಗಳು ವಾಸ ಮಾಡುವಂತಹ ಒಂದು ಊರು ಅಥವಾ ಕಾಲ್ಪನಿಕ ಊರು ಅಂತ ಅಂದ್ಕೊಳ್ಳೋಣ, ಯಾಕೆಂದರೆ ಇಲ್ಲಿವರೆಗೂ ನಮ್ಗೆ ಆ ಊರು ನೋಡೋಕೆ ಸಿಕ್ಕಿಲ್ಲ. ಹಾಗಾಗಿ ಶಂಬಾಲಾಯಿಂದ ಜನಗಳು ಬಂದು ಇಲ್ಲಿ ಹೋರಾಟ ಮಾಡ್ತಾರೆ ರೆಬಲ್ಸ್ ಆಗಿ ಅನ್ನೋಂಥ ಒಂದು ಕಾನ್ಸೆಪ್ಟ್ ಇದೆ. ಹಾಗಾಗಿ ಆ ರೆಬಲ್ಸ್ ಇಲ್ಲಿನ ಜನಗಳ ರೀತಿಯಲ್ಲೇ ಒಂದು ವೇಷ ಮರೆಸ್ಕೊಂಡಿರ್ತಾರೆ. ಹಾಗಾಗಿ ಆಕೆ ಸುಮತಿಗೆ ಒಬ್ಬ ಆ ಥರ ರೆಬಲ್ ಹೆಲ್ಪ್ ಮಾಡ್ತಾಳೆ ಅಲ್ಲಿಂದ ತಪ್ಪಿಸ್ಕೊಳ್ಳೋದಕ್ಕೆ. ತಪ್ಪಿಸ್ಕೊಂಡು ಆಕೆ ಹೊರಗಡೆ ಬರ್ತಾಳೆ. ಅಷ್ಟರಲ್ಲಿ ಏನು ಕೃಷ್ಣ ಮೊದಲೇ ಹೇಳಿರ್ತಾನೆ, ಯಾವಾಗ ಗಾಳಿಯೆಲ್ಲ ವಿಷವಾಗುತ್ತೋ, ಗಂಗೆ ಸಂಪೂರ್ಣವಾಗಿ ಕಲುಷಿತಳಾಗ್ತಾಳೋ, ಯಾವಾಗ ನಿನ್ನ ಒಂದು ಈ ಒಂದು ಮಣಿ ನಾನೀಗ ನಿನ್ನಿಂದ ಕಿತ್ಕೊಂಡಿದ್ದೀನಿ, ಆ ಮಣಿ ಮತ್ತೆ ನಿನ್ನ ಕೈ ಸೇರುತ್ತೋ ಆವಾಗ ನಾನು ಹುಟ್ಟುತ್ತಿದ್ದೀನಿ ಅಂತ ಹೇಳಿ ನಿನಗೆ ಸೂಚನೆ, ಆವಾಗ ನನ್ನ ಹುಟ್ಟಿಗೆ ನೀನು ಸಹಾಯ ಮಾಡಬೇಕು ಅಂತ ಹೇಳಿರ್ತಾರೆ. ಹಾಗಾಗಿ ಈತನಿಗೆ ಅಚಾನಕ್ಕಾಗಿ ಒಂದು ಮಗುವಿನಿಂದ ಆ ಒಂದು ಮಣಿ ಸಿಗುತ್ತೆ. ಆಗ ಆತ ಅಂದ್ಕೊಳ್ತಾರೆ, ಅಂದರೆ ಅಶ್ವತ್ಥಾಮ ಅಂದ್ಕೊಳ್ತಾನೆ, ಓ ಹಾಗಾದರೆ ಈಗ ಭಗವಂತ ಹುಟ್ಟುವಂತಹ ಸಮಯ ಆಗಿದೆ, ಈಗ ನನ್ನ ಕೆಲಸ ಪ್ರಾರಂಭ ಅಂತ ಹೇಳಿ ಅಂದ್ಕೊಳ್ತಾರೆ. ಮತ್ತು ಅವ್ರಿಗೆ ಆ ಮಣಿಯನ್ನು ಧರಿಸ್ಕೊಂಡಿದ್ದ ತಕ್ಷಣವೇ ಗೊತ್ತಾಗುತ್ತೆ ಸುಮತಿಯ ಗರ್ಭದಲ್ಲಿ ಭಗವಂತನ ಬೆಳವಣಿಗೆ ಆಗ್ತಾ ಇದೆ ಅಂತ ಹೇಳಿ.
ಇಲ್ಲಿ ಸುಮತಿ ಯಾವಾಗ ಪ್ರೆಗ್ನೆಂಟ್ ಅಂತ ಹೇಳಿ ಗೊತ್ತಾಗ್ಬಿಡುತ್ತೋ ಆಕೆನೂ ಕೂಡ ಎಕ್ಸ್ಟ್ರಾಕ್ಟ್ ಮಾಡೋದಕ್ಕೋಸ್ಕರ ಮಷಿನ್ ಒಳಗಡೆ ಹಾಕ್ತಾರೆ. ಆದರೆ ಮಷಿನ್ನೇ ಒಂಥರ ಎಲ್ಲ ಬೆಂಕಿ ಕಿಡಿಗಳು ಬಂದು ಏನಾಗ್ತಿದೆ ಅನ್ನೋದೇ ಗೊತ್ತಾಗೋಷ್ಟರಲ್ಲಿ ಸುಮತಿ ಅಲ್ಲಿಂದ ತಪ್ಪಿಸ್ಕೊಂಡಿರ್ತಾಳೆ. ಅಂದರೆ ರೆಬಲ್ ಆಗಿರುವಂತಹ ಒಬ್ಬ ಲೇಡಿ ಆಕೆನ ಕಾಪಾಡ್ತಾಳೆ. ಕಾಪಾಡಿ ಹೊರಗಡೆ ಬಂದ ನಂತರ ಆಕೆನ ಮತ್ತೆ ಮುಂದಕ್ಕೆ ಕಾಪಾಡೋದು ಅಮಿತಾಬ್ ಬಚ್ಚನ್ ಅವರು, ಅಂದರೆ ಅಶ್ವತ್ಥಾಮನ ಒಂದು ಪಾತ್ರಧಾರಿ ಅಮಿತಾಬ್ ಬಚ್ಚನ್ ಅವರು ಕಾಪಾಡ್ತಾರೆ. ಕಾಪಾಡೋಂತಹ ಹೊಣೆಯನ್ನು ಹೊತ್ಕೊಂಡು ಕಾಪಾಡ್ತಿರ್ತಾರೆ. ಇಲ್ಲಿ ಏನಾಗುತ್ತೆ ಅಂತಂದರೆ, ಆ ರೀತಿ ತಪ್ಪಿಸ್ಕೊಂಡಿರೋಂತಹ ಆಕೆನ ಹುಡುಕೊಟ್ರೆ ಅವ್ರಿಗೆ ಸಾಕಷ್ಟು ದೊಡ್ಡ ಅಮೌಂಟು ಬಹುಮಾನ ಕೊಡ್ತೀವಿ ಅಂತ ಹೇಳಿ ಘೋಷಣೆ ಆಗುತ್ತೆ. ಆಗ ನಾಯಕನಾದಂತಹ ಏನು ಭೈರವ, ಪ್ರಭಾಸ್ ಅವರ ಹೆಸರಲ್ಲಿ ಭೈರವ, ಆ ಭೈರವನಿಗೆ ಇದಾಗುತ್ತೆ, ಓ ನಾನು ಈ ಒಂದು ಇದನ್ನು ಕಂಪ್ಲೀಟ್ ಮಾಡಿಬಿಟ್ಟೆ ಅಂತ ಹೇಳಿದ್ರೆ, ಆಕೆನ ಹಿಡ್ಕೊಟ್ಟೆ ಅಂತ ಹೇಳಿದ್ರೆ ನಾನು ಈಸಿಯಾಗಿ ಹೋಗಿ ಇದು ಸೇರ್ಕೊಂಬಿಡ್ಬೋದು, ಕಾಂಪ್ಲೆಕ್ಸ್ ಸೇರ್ಬೋದು ಅಂತ ಹೇಳಿ. ಆಕೆ ಆತನ ಮೇನ್ ಉದ್ದೇಶನೇ ಕಾಂಪ್ಲೆಕ್ಸ್ ಸೇರಬೇಕು ಅನ್ನೋದು. ಆತನು ಅನೇಕ ಪ್ರಯತ್ನವನ್ನು ಪಡ್ತಾನೆ. ಪಟ್ಟು ಒಂದು ಸಾಕಷ್ಟು ಹತ್ಯಾಕಾಂಡಗಳು ನಡೆಯುತ್ತೆ, ಸಾಕಷ್ಟು ಸಾವು ನೋವುಗಳಾಗುತ್ತೆ, ಎಲ್ಲನೂ ಆದ್ರೂ ಕೊನೆಗೆ ಅಮಿತಾಬ್ ಬಚ್ಚನ್ ಅಂದರೆ ಅಶ್ವತ್ಥಾಮ ತುಂಬ ಪ್ರಯತ್ನ ಪಡ್ತಾರೆ ಆಕೆನ ಉಳಿಸ್ಕೊಳ್ಳೋದಕ್ಕೆ, ಆಕೆನ ಯಾರೂ ಕರ್ಕೊಂಡು ಹೋಗಬಾರ್ದು ಅಂತ ಹೇಳಿ ಪ್ರಯತ್ನ ಪಡ್ತಾರೆ. ಆದ್ರೂ ಪ್ರಭಾಸ್ ಅದರಲ್ಲಿ ವಿಜಯಿ ಆಗ್ತಾರೆ. ಯಾಕಪ್ಪ ಅಂತಂದರೆ ಅಶ್ವತ್ಥಾಮನ ಹತ್ರ ಒಂದು ದಂಡ ಇರುತ್ತೆ. ಅಂದರೆ ಒಂದು ಆ ದಂಡ ಯಾವಾಗ ಶಕ್ತಿಶಾಲಿ ಆಗುತ್ತೆ ಅಂತಂದರೆ ಅದರ ಓನರು, ರಿಯಲ್ ಓನರ್ ಬಂದು ಅದನ್ನು ಮುಟ್ಟಿದಾಗ ಶಕ್ತಿಶಾಲಿ ಆಗುತ್ತೆ ಅಂತ ಹೇಳಿ ಹೇಳ್ತಿರ್ತಾರೆ. ಅದು ಹಿಂದಿನ ಜನ್ಮದಲ್ಲಿ ಕರ್ಣನ ಒಂದು ಏನು ಬಿಲ್ಲಾಗಿರುತ್ತೆ, ಬಿಲ್ಲು ಅನ್ನೋದಕ್ಕಿಂತ ಒಂದು ಬಾಣ ಆಗಿರುತ್ತೆ. ಹಾಗಾಗಿ ಯಾವಾಗ ಭೈರವ ಅದನ್ನು ಎತ್ಕೊಳ್ತಾನೋ ಆವಾಗ ಅದು ಸಂಪೂರ್ಣವಾಗಿ ಎನರ್ಜಿ ಬಂದ್ಬಿಡುತ್ತೆ. ಆಗ ಅಶ್ವತ್ಥಾಮನ ಗೊತ್ತಾಗುತ್ತೆ, ಓಹೋ ಈ ಭೈರವ ಅನ್ನೋನು ಸಾಮಾನ್ಯ ವ್ಯಕ್ತಿಯಲ್ಲ, ಅವನ ಹಿಂದಿನ ಜನ್ಮದಲ್ಲಿ ಕರ್ಣ ಆಗಿದ್ದ ಅನ್ನೋಂಥ ಒಂದು ಹಿಂಟ್ ನಮಗೆ ಸಿಗುತ್ತೆ. ಮತ್ತು ಹೇಗೋ ಕೊನೆಗೆ ಎಷ್ಟೇ ಪ್ರಯತ್ನ ಪಟ್ಟರು ಅಶ್ವತ್ಥಾಮ ಕೊನೆಗೆ ಸುಮತಿಯನ್ನು ಭೈರವ ಕರ್ಕೊಂಡು ಹೊರಟ್ಬಿಡ್ತಾನೆ. ಇಲ್ಲಿಗೆ ಕತೆ ಅಂದರೆ ಒಂದು ಮುಕ್ತಾಯದ ಹಂತಕ್ಕೆ ಬರುತ್ತೆ. ಅಲ್ಲಿ ಒಂದೇ ಒಂದು ಹನಿ ಎಕ್ಸ್ಟ್ರಾಕ್ಟ್ ಮಾಡಿರೋದು ಸಿಕ್ಕಿರುತ್ತೆ ಸೈಂಟಿಸ್ಟ್ಗಳಿಗೆ. ಸಿಕ್ಕಿದಾಗ ಅದನ್ನು ಒಂದು ಏನು ಸುಪ್ರೀಂ ಅಂತ ಹೇಳ್ತೀವಿ, ಅವನಿಗೆ ಇಂಜೆಕ್ಟ್ ಮಾಡ್ಕೊಂಡಿದ್ದ ತಕ್ಷಣ ಅವನ ಕೃಷಿಕಾಯ ಏಜಾಗಿರೋದೆಲ್ಲ ಹೋಗಿ ಅವನ ದೇಹ ದಷ್ಟಪುಷ್ಟವಾಗ್ಬಿಡುತ್ತೆ, ಎನರ್ಜಿ ಬಂದ್ಬಿಡುತ್ತೆ. ಆಗ ಈಗ ನಾನೇ ಹೋಗಿ ಮುಂದೆ ಏನಾಗಬೇಕು ಅನ್ನೋದನ್ನ ನಾನು ನೋಡ್ತೀನಿ, ಯುಗವನ್ನೇ ನಾನು ಬದಲಾಯಿಸ್ತೀನಿ ಅಂತ ಹೇಳಿ ಅವನು ಹೊರಡೋದ್ರೊಂದಿಗೆ ಆ ಒಂದು ಪಿಕ್ಚರ್ ಎಂಡಾಗುತ್ತೆ. ಅಂದರೆ ಇಲ್ಲಿ ಇನ್ನೂ ಕತೆ ಮುಗ್ದಿಲ್ಲ, ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತೆ ಅಂತ ಹೇಳಿದರು ಸೂಚನೆ. ಇಷ್ಟು ನಾನು ನೋಡ್ಕೊಂಬಂದಂತಹ ಕಲ್ಕಿ ಮೂವಿಯ ಒಂದು ಸಂಕ್ಷಿಪ್ತವಾದ ವಿವರಣೆ ಅಂತ ಹೇಳ್ಬೋದು. ಈಗ ರಿವ್ಯೂ ಏನು ಕೊಡ್ತೀನಿ ನಾನು ಅಂತ ಹೇಳಿದ್ರೆ, ಅದ್ರಲ್ಲಿ ಪ್ಲಸ್ಸೂ ಇದೆ ಅನಿಸ್ತು ನನಗೆ, ಮೈನಸ್ಸು ಕೂಡ ಇದೆ ಅನಿಸ್ತು. ಪ್ಲಸ್ ಏನಪ್ಪ ಅಂತಂದರೆ, ತುಂಬ ಫ್ಯಾಂಟಾಸ್ಟಿಕ್ ಆಗಿರುವಂತಹ, ಮೈಂಡ್ ಬ್ಲೋಯಿಂಗ್ ಅನಿಸುವಂತಹ ಅತ್ಯುತ್ತಮವಾದ ಗ್ರಾಫಿಕ್ಸ್ ಬಳಕೆ ಆಗಿದೆ.
ನಮಗೆಲ್ಲೂ ಕೂಡ ಆರ್ಟಿಫಿಷಿಯಲ್ ಅಂತ ಅನಿಸೋದೇ ಇಲ್ಲ, ಅಷ್ಟು ಅತ್ಯುತ್ತಮವಾಗಿ ಗ್ರಾಫಿಕ್ಸ್ ಇರೋದನ್ನ ನೋಡ್ಬೋದು. ಮತ್ತು ಇನ್ನೊಂದು ಒಳ್ಳೆ ಕಾಸ್ಟಿಂಗ್, ಎಲ್ಲ ಪಾತ್ರಧಾರಿಗಳನ್ನ ಏನು ಆಯ್ಕೆ ಮಾಡಿದ್ದಾರೆ ಅವರೆಲ್ಲ ತುಂಬ ಒಳ್ಳೆ ಕಾಸ್ಟಿಂಗ್ ಅಂತ ಹೇಳ್ಬೋದು. ಅವ್ರವ್ರ ಪಾತ್ರಗಳಿಗೆ ತುಂಬ ಚೆನ್ನಾಗಿ ಸೂಟ್ ಆಗ್ತಾರೆ ಮತ್ತು ಆ ಪಾತ್ರಕ್ಕೆ ತುಂಬ ಚೆನ್ನಾಗಿ ನ್ಯಾಯ ಒದಗಿಸೋ ರೀತಿಯಲ್ಲಿ ಆ್ಯಕ್ಟಿಂಗ್ ಕೂಡ ಮಾಡಿದ್ದಾರೆ. ಮತ್ತು ಇನ್ನೊಂದು ಸ್ಕ್ರೀನ್ ಪ್ರೆಸೆಂಟೇಷನ್ ತುಂಬ ಚೆನ್ನಾಗಿ ಪ್ರೆಸೆಂಟೇಷನ್ ಇದೆ. ಎಲ್ಲೂ ಕೂಡ ಅವರೇನು ಕಲ್ಕಿ 2898 ಅಂತ ಹೇಳಿದ್ದಾರೆ AD ಅಂತ, ಅದಕ್ಕೆ ತಕ್ಕಂತಲೇ ಅಲ್ಲಿ ಎಲ್ಲನೂ ಕೂಡ ಏನು ಇದನ್ನು ಕ್ರಿಯೇಟ್ ಮಾಡಿದ್ದಾರೆ. ಒಂದೇನು ಚಲಿಸುವಂತಹ ನೆಲದಲ್ಲಿ ಹೋಗ್ತಾ ಹಾರ್ತಾ ಇರುವಂತಹ ವೆಹಿಕಲ್ಸ್ ಇರ್ಬೋದು, ಯಾವುದೇ ಡಾಟಾ ಬೇಕಾದ್ರೂ ಇಮ್ಮಿಡಿಯೇಟಾಗಿ ಗಾಳಿನಲ್ಲೇ ಪಡ್ಕೊಳ್ಳೋಂತಹ ಇರ್ಬೋದು. ಈ ರೀತಿ ಟೆಕ್ನಿಕಲಿ ತುಂಬ ಇಂಪ್ರೂವ್ಡ್ ಆಗಿರುವಂತಹ ಒಂದು ಇದನ್ನೆಲ್ಲ ತುಂಬ ಚೆನ್ನಾಗಿ ಕ್ರಿಯೇಟ್ ಮಾಡಿದ್ದಾರೆ. ಹಾಗಾಗಿ ಸ್ಕ್ರೀನ್ ಪ್ರೆಸೆಂಟೇಷನ್ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳಿ ನನಗನ್ನಿಸ್ತು. ಮತ್ತು ಕೆಲವೊಂದು ಮೈನಸ್ ನನಗನ್ಸಿದ್ದು, ಮೈನಸ್ ಎಲ್ರಿಗೂ ಅನ್ನಿಸ್ಬೇಕು ಅಂತೇನಿಲ್ಲ, ನನಗನ್ಸಿದ್ದೇನು ಅಂದರೆ ಪ್ರಾರಂಭದಿಂದ ಅಂತ್ಯದವರೆಗೂ ಫಿಲಮ್ ಪೂರ್ತಿ ಫೈಟಿಂಗ್ ಫೈಟಿಂಗ್ ಆ್ಯಂಡ್ ಫೈಟಿಂಗ್, ಎಲ್ಲ ಪೂರ್ತಿ ಫೈಟಿಂಗೇಯಿಂದನೇ ತುಂಬಿದೆ ಅಂತ ಹೇಳ್ಬೋದು. ಅಷ್ಟು ಫೈಟಿಂಗ್ಸ್ ಇದೆ. ಮತ್ತು ಚಿತ್ರ ಪೂರ್ತಿ ಒಂಥರ ಏನೋ ಅರೆ ಕತ್ಲಿನಲ್ಲಿ ನಡೀತಾ ಇದೆಯೇನೋ ಅನ್ನೋ ರೀತಿನಲ್ಲಿ ಅನಿಸುತ್ತೆ. ತುಂಬ ಬ್ರೈಟ್ನೆಸ್ ಅದೆಲ್ಲ ಎಲ್ಲೂ ಕಂಡು ಬರೋದಿಲ್ಲ. ಒಂಥರ ಆ ಒಂದು 2898ನೇ ಇಸ್ವಿ ಅಷ್ಟರಲ್ಲಿ ಎಲ್ಲ ಕಡೆ ಒಂಥರ ಅಂದರೆ ಇರೋ ಬೆಳಕೆಲ್ಲನೂ ಕೂಡ ಇದ್ರಲ್ಲಿ ಸೇರ್ಕೊಂಬಿಟ್ಟಿದೆ, ಎಲ್ಲಿ ಕಾಂಪ್ಲೆಕ್ಸಲ್ಲಿದೆ ಕತ್ಲು, ಇನ್ನು ಇಡೀ ಇನ್ನು ಸಾಮಾನ್ಯ ಜನವರ್ಗಕ್ಕೆಲ್ಲ ಕತ್ಲೇನೋ ಅನ್ನೋ ರೀತಿಯಲ್ಲಿ ಭಾಸವಾಗೋ ರೀತಿಯಲ್ಲಿ ಫಿಲಮನ್ನು ಚಿತ್ರಣ ಮಾಡಿದ್ದಾರೆ. ಮತ್ತು ಒಂದು ಹಾಡನ್ನು ಹೊರತುಪಡಿಸಿ ಎಲ್ಲೂ ಕೂಡ ನಮಗೆ ಒಂದು ರೀತಿ ಖುಷಿ ನಗು ಎಲ್ಲೂ ಏನೂ ಕಂಡು ಬರೋಲ್ಲ. ನಾವೇ ಏನೋ ಒಂದು ಗಂಭೀರವಾದ ಸಮಸ್ಯೆನ ಸಿಕ್ಕಾಕೊಂಡಿದ್ದೀವಿ ಅಂತ ಹೇಳಿ ಕೂತ್ಕೊಂಡು ನೋಡ್ತಾ ಇರ್ತೀವಿ. ಆ ರೀತಿಯಲ್ಲಿ ಫಿಲಮ್ ಹೋಗುತ್ತೆ. ಇಷ್ಟು ನನಗನ್ಸಿದ್ದು. ಮತ್ತು ಅವೆಂಜರ್ಸ್ ಮೂವಿ ನೀವು ನೋಡಿದರೆ ನಿಮ್ಗೆ ಗೊತ್ತಾಗಿರುತ್ತೆ, ಅಲ್ಲಿ ಏನು ಯಾವ ಥರ ಅವೆಂಜರ್ಸ್ ಮೂವಿನಲ್ಲಿ ವೆಹಿಕಲ್ಸ್ ಹಾರುವಂಥ ವೆಹಿಕಲ್ಸ್ ಇದ್ದಾವೆ ಅದೆಲ್ಲನೂ ಕೂಡ ಇಲ್ಲೂ ಬಳಕೆ ಆಗಿದೆ. ಅವೆಂಜರ್ಸ್ ಮೂವಿನಲ್ಲಿ ಕ್ಯಾರೆಕ್ಟರ್ಸ್ ಹೇಗಿದೆ, ಇಲ್ಲಿರುವಂಥವ್ರು ಕೂಡ ಹಾಗೇ ನಮಗೆ ಕಾಣಿಸ್ತಾರೆ. ಹಾಗಾಗಿ ಮಕ್ಕಳಿಗೆ ಈ ಮೂವಿ ತುಂಬ ಇಷ್ಟ ಆಗ್ಬೋದು. ಯಾರಿಗೆ ಈ ಥರ ಅಡ್ವೆಂಚರಸ್ ಎಲ್ಲ ಇಷ್ಟ ಆಗುತ್ತೆ, ಫೈಟಿಂಗ್ಸ್ ಇಷ್ಟ ಆಗುತ್ತೆ, ಅವ್ರಿಗೆಲ್ಲ ಈ ಮೂವಿ ಇಷ್ಟ ಆಗ್ಬೋದು. ಯಾರು ಇಲ್ಲಪ್ಪ ನಮಗೆ ಕಾಮಾಗಿ ಒಂದು ಸ್ವಲ್ಪ ಲೈವ್ಲಿಯಾಗಿ ಒಂದು ಖುಷಿ ಕೊಡುವ ಥರ ಇರಬೇಕು ಮೂವೀಸ್ ಅಂದರೆ ಖಂಡಿತವಾಗ್ಲೂ ಅದು ಈ ಮೂವಿ ಅವ್ರಿಗೆಲ್ಲ ಇಷ್ಟ ಆಗಲ್ಲ ಅವ್ರಿಗೆ ಅಂತ ಹೇಳಿ ನನಗನ್ಸುತ್ತೆ. ಇಷ್ಟು ನಾನು ಏನು ಈ ಫಿಲಮ್ನಲ್ಲಿ ನೋಡಿದೆ ಅದು ನನ್ನ ಒಂದು ರಿವ್ಯೂ ಫ್ರೆಂಡ್ಸ್. ಇದನ್ನು ಹೇಳೋಣ, ಹಂಚ್ಕೊಳ್ಳೋಣ, ಯಾಕೆಂದರೆ ಈಗ ಫಿಲಮ್ ಆಗಲೇ ಬಂತು, ಸ್ವಲ್ಪ ದಿನ ಆಯಿತು, ಇದು ಲೇಟ್ ರಿವ್ಯೂ ಅಂತ ಹೇಳ್ಬೋದು. ಆದರೂ ನನ್ನ ಅಭಿಪ್ರಾಯಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಇದು ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ.
ಇಷ್ಟು ಫ್ರೆಂಡ್ಸ್, ನಾನು ನಿನ್ನೆ ಫಿಲಮ್ಗೆ ಹೋಗಿದ್ದು, ಆದರೆ ರಿವ್ಯೂ ಮಾಡೋಷ್ಟರಲ್ಲಿ ಇಷ್ಟೊತ್ತು ಆಗೋಗ್ಬಿಟ್ಟಿದೆ. ಯಾಕೆಂದರೆ ಮತ್ತೆ ಎಲ್ಲ ಕೆಲಸ ಕಾರ್ಯಗಳ ಮಧ್ಯದಲ್ಲಿ. ಆದರೆ ನಂತರನೂ ಕೂಡ ನನ್ನ ರಿವ್ಯೂನ ನೀವು ನೋಡ್ತೀರಾ, ಇಷ್ಟಪಡ್ತೀರಾ ಅಂತ ಹೇಳಿ ಅಂದ್ಕೊಳ್ತೀನಿ. ಮತ್ತು ಎಲ್ಲರೂ ಕೂಡ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲಿಂದ ಏನಾದ್ರು ಉಪಯುಕ್ತವಾದಂತಹ ವಿಚಾರ ಇದೆ ಅಂತಂದರೆ ಶೇರ್ ಮಾಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ತಿಳಿಸಿ, ಈ ಥರ ಒಂದು ಚಾನಲ್ ಇದೆ, ನೀವು ಕೂಡ ನೋಡಿ ಅಂತ ಹೇಳಿ. ಏಕೆಂದರೆ ಇನ್ನೂ ಉತ್ತಮವಾದ ಕಂಟೆಂಟನ್ನು ಮಾಡೋದಕ್ಕೆ ನಾನಂತೂ ಖಂಡಿತ ಪ್ರಯತ್ನ ಪಡ್ತಾನೆ ಇರ್ತೀನಿ. ಇನ್ನು ಏನು ಯಾವ ರೀತಿ ಯಾವ ಕಂಟೆಂಟನ್ನು ವೀಡಿಯೋ ಮಾಡೋದು ನಿಮ್ಗೆ ಇಷ್ಟ ಆಗುತ್ತೆ ಅಂತ ದಯಮಾಡಿ ಕಮೆಂಟ್ ಮಾಡಿ. ನಾನು ಅದನ್ನು ಅಳವಡಿಸ್ಕೊಂಡು ಆ ರೀತಿ ವೀಡಿಯೋಸ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ, ಅಥವಾ ಮಾಡ್ತೀನಿ, ಪ್ರಯತ್ನ ಪಡ್ತೀನಿ, ಇಲ್ಲ ಮಾಡೇ ಮಾಡ್ತೀನಿ. <laughs> ಓಕೆ ಫ್ರೆಂಡ್ಸ್, ಇಲ್ಲಿವರೆಗೂ ಈ ಒಂದು ವ್ಲಾಗ್ನಲ್ಲಿ ಇಷ್ಟು ವಿಚಾರಗಳನ್ನ ನಾನು ಕವರ್ ಮಾಡಿದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಹೇಳಿ ಅಂದ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿ, ನೆಮ್ಮದಿಯಾಗಿ ನಿದ್ದೆ ಮಾಡಿ, ದೇವ್ರು ನಿಮಗೆಲ್ಲರೂ ಒಳ್ಳೇದು ಮಾಡಲಿ ಅಂತ ಹಾರೈಸ್ತಾ ನಾನೀಗ ಹೊರಡ್ತಾ ಇದ್ದೀನಿ ಫ್ರೆಂಡ್ಸ್. ಹೋಗಿ ಬರಲಾ? ಮುಂದಿನ ವ್ಲಾಗ್ನಲ್ಲಿ ಭೇಟಿ ಮಾಡೋಣ. ದಯವಿಟ್ಟು ನನ್ನ ಚಾನಲನ್ನು ಮರೀದೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. Bye, good night.